ಬಂದಾಗ ನನಗಿರಕ್ ಮನೆನೇ ಇರ್ಲಿಲ್ಲ.
ಅಲ್ಲ ಕೇಳ್ದೆ.
ಕೆಲ್ಸ ಮಾಡೆ, ಹೆಂಗಿದ್ರು ಮೈಸೂರೊಳಗೆ ನೀನು ಅರಮನೆಗೆ ಹೋಗ್ಬಿಡು, ನಿಂತ್ಕೊಬಿಡು, ನನಗೆ ಇರಕ್ ಮನೆ ಇರ್ಲಿಲ್ಲ, ನನಗೆ ಅರಮನೆನೇ ಕೊಟ್ಟವ್ರೆ ಅಂದ್ಬಿಟ್ಟು ಇದ್ಬಿಡತ್ತಾಗೆ. ಅದಕ್ಕೆ ಮೈಸೂರು ಅರಮನೆ ತರ ಇರೋ ಇದ್ ಮಾಡೋರೆ ಇವಳಿಗೋಸ್ಕರ ಆಚೆ. ಗೊತ್ತಾಯ್ತು. ಇವಳೇನಾರ ಹೋಗ್ಬಿಟ್ಟು ಅದಕ್ಕೆ ಅವಳು ನೆನಪಾಗಿರೋದು. ಕಾರಲ್ಲಿ ಇಳ್ದಿದ ತಕ್ಷಣ ಮೈಸೂರು ಅರಮನೆ ಕಾಣಿಸ್ಬಿಡ್ತಲ್ಲ.
ಯಾವ ಸೀರಿಯಲ್?
ಅದು ಅವಳು ಅಳ್ತಾ ಇರೋದು ಹೇಗ್ ಗೊತ್ತಾ? ಹಿಂಗೂ ಅಳ್ತಾ ಇಲ್ಲ. ಏ ಕೇಳಿಸ್ಕೊಳ್ಳೆ, ಏ ಕೇಳಿಸ್ಕೊಳ್ಳೆ, ಕೇಳಿಸ್ಕೊಳ್ಳೆ, ನೀನ್ ಅಳ್ತಾ ಇರೋದು ಹೇಗ್ ಗೊತ್ತಾ?
ಇವ್ಳು ನೋಡು, ಬ್ಯಾಂಗ್ಳೂರಲ್ಲಿ ಪಾಪ ಮನೆ ಇಲ್ಲ, ಅದಕ್ಕೆ ಮೋಸ್ಟ್ಲಿ ಇಟ್ಕೊಂಡು ಹೋಗ್ಲಿಲ್ಲ ಅಂದೆ. ಅದು ಸೀರಿಯಸ್ ಆಗಿ ಕೇಳ್ತಾಳೆ, ಸೀರಿಯಸ್ ಆಗಿ ಕೇಳ್ತಾಳೆ ಅವಳು,
ಏನಂತಾಳೆ ಏನಂತಾಳೆ?
ಸೀರಿಯಸ್ ಆಗಿ ಕೇಳ್ತಾಳೆ.
ಅಲ್ಲ ಕಣೆ, ಅಲ್ಲ ಕಣೆ, ಸ್ಪಂದು ಸ್ಪಂದು, ನೀವು ನೀವು ನೀನೇನಾರ ಹೊಂಟೋಗ್ಬಿಟ್ಟಿದ್ರೆ ನಾವ್ ಯಾವ ತರ ಮಾತಾಡೋ ಗೊತ್ತಾ? ಅಲ್ಲ, bigboss ಮನೆನೇ ಮನೆ ಕೊಟ್ಟವ್ರು ನನ್ನ ಮನೆ ಅಂತ ಹೇಳಿದ್ಲಲ್ಲ ಇವಳು, ಅದಕ್ಕೆ ಕಳ್ಸಿರೋದು ಇವಳು, ಸುಮ್ ಸುಮ್ನೆ ಕಳ್ಸಿರಲ್ಲ. ಇವಳು ಲೀಸ್ಟಲ್ಲಿ ಇರ್ಲಿಲ್ಲ, ಕಾರಲ್ಲಿ ವಾಪಸ್ ಕರ್ಕ ಬರೋರು. ಯಾವಾಗ ಲಾಸ್ಟ್ ಮಾತು ಹೇಳಿದ್ಲು, bigboss ಡಿಸೈಡ್ ಆದ್ರು ಫಸ್ಟ್ ಇವಳು ಆಚೆ ಹಾಕ್ಬೇಕು, ಆಮೇಲೆ ನನಗೆ bigboss ಮನೆ ಕೊಟ್ಟವ್ರೆ ಪತ್ರ ಬರ್ಸ್ಕಕ್ ಬಂದ್ಬಿಡ್ತಾಳೆ ಬೇಕಾರೆ ಅಂತವಳು ಇವಳು ಬಾಂಡ್ ಪೇಪರ್ ತಗೊಂಡ್ ಬಂದ್ರು ಬಂದು ಅಂದ್ಬಿಟ್ಟು ಕಳಿಸ್ಬಿಟ್ರೆ ಅಂತ ಮಾತಾಡ್ಕೊ ಅಷ್ಟೇ. ಕಾಳು ಹಂಗೆ ಕಾರಿಂದ ಇಳ್ದು ಏನೋ ಒಂದು ಗೊತ್ತಾಯ್ತಿಲ್ಲ. ಅದೇ ಕಣ್ಣೀರ್ ಬರ್ತಾ ಇರ್ಲಿಲ್ಲ ನಾ ಪಾಪ ಕಣ್ಣು ಮುಚ್ಕೊಂಡು ಬೆಳ್ ತುರಿಕೊಂಡು ಕಣ್ಣಿಗೆ ಕಣ್ಣೀರ್ ಬರ್ಸೋದು ಹಿಂಗೆ ಹಿಂಗ ಹಾಕೊಂಡು.